ಮಹಾಲಕ್ಷ್ಮಿ ಕಾರ್ ಗ್ಯಾರೇಜ್ನಲ್ಲಿ ಅಖಂಡ ರಾಮಕೋಟೆ ಹಾಗೂ ಅನ್ನ ಸಂತರ್ಪಣೆ. ಚಿಂತಾಮಣಿ ನಗರದ ಶ್ರೀರಾಮನಗರ ಕಟ್ಟೆ ಕೆಳಗೆ ನಿವಾಸಿಗಳಿಂದ ಮಹಾಲಕ್ಷ್ಮಿ ಕಾರ್ ಗ್ಯಾರೇಜ್ನಲ್ಲಿ 24 ಗಂಟೆಗಳ ಕಾಲ ಅಖಂಡ ರಾಮಕೋಟಿ ಮತ್ತು ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಪ್ರಾರಂಭೋತ್ಸವದ ಅಂಗವಾಗಿ ನಗರದಾದ್ಯಂತ ಮತ್ತು ತಾಲೂಕಿನ ಅತ್ಯಂತ ವಿವಿಧ ಕಡೆಗಳಲ್ಲಿ ಶ್ರೀರಾಮನ ಮತ್ತು ಆಂಜನೇಯ ಸ್ವಾಮಿಯ ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳನ್ನು ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ನಗರದ ಶ್ರೀರಾಮನಗರ ಕಟ್ಟೆ ಕೆಳಗೆ ನಿವಾಸಿಗಳಿಂದ 24 ಗಂಟೆಗಳ ಕಾಲ ಅಖಂಡ ರಾಮಕೋಟಿ ಮತ್ತು ಭಕ್ತಾದಿಗಳಿಗೆ ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಮುದ್ದೆ ಸಾರು ಮತ್ತು ರಾತ್ರಿ ಊಟದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ನೂರಾರು ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀರಾಮನ ಆಶೀರ್ವಾದ ಪಡೆದು ಮಂಡಿಕಲ್ ವೆಂಕಟರತ್ನಂ ಭಾಗವತ್ ಅವರಿಂದ ಆಯೋಜನೆ ಮಾಡಿದ ರಾಮಕೋಟಿ ಭಜನೆಯಲ್ಲಿ ಪಾಲ್ಗೊಂಡು ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರರಾದರು.
ಭಜನೆ ಹಿಡ್ಕೊಂಡ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.